ಹಿಂದೆಲ್ಲಿ ಓಪನ್ ಇದ್ದು ಬಿಟ್ಟುಗೆ.
ಚಾಪಿ.
ಗರಿ.
ಏನ್
ನಾಳೆ ಬನ್ನಿ ಅಜ್ಜಿ, ನಾಳೆ ತೋಟಕ್ಕೆ ಬನ್ನಿ ಮಾವ ಬನ್ನಿ.
ಅಷ್ಟೇ ನಂಗೆ ಕಾಣ್ತಾ ಅಪ್ಪ.
ಮೊನ್ನೆ ಯಾವ್ದಾದ್ರು ದರ್ಬೆಯಲ್ಲಿ ಪಟ ಕಾಣಿಸ್ತಾ ಇದೆ.
ಆರಿನಾ? ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ಬೆಳಗ್ಗೆನೆ ಪಾಪು ಬೇಗನೆ ಎದ್ಬಿಟ್ಟಿದ್ಲು. ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಅಳು ಎಲ್ಲ ಜಾಸ್ತಿನೇ ಆಗೋಯಿತು. ಹಾಗೆ ಇವಾಗ ಸ್ವಲ್ಪ ಸಮಾಧಾನವಾಗಿದ್ದಾಳೆ. ಹಾಗಾಗಿ ಒಂದು ರೌಂಡ್ ತೋಟಕ್ಕೆಲ್ಲ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಅವಳು ಕೂಡ ಸ್ವಲ್ಪ ಖುಷಿಯಾಗತ್ತೆ ಅಂತ ಹೇಳಿ. ಬನ್ನಿ ಹೋಗೋಣ. ಇವಾಗ ಇದೆಲ್ಲ ಹಂದಿ ಬಂದದ ಅವಳೆಲ್ಲ. ಹ್ಞೂ, ಅದೇ ನೋಡಿ ಗೈಸ್, ಇಲ್ಲಿ ಕಾಡು ಹಂದಿ ಎಲ್ಲ ಬಂದು ಹಿಂಗೆ ಮಾಡಿಟ್ಟಿದೆ ನೋಡಿ. ಅಪ್ಪ ಜೀಜಿಲ್ಲೇ ಕಂದ ಫುಲ್ಲು ಖಾಲಿ ನೋಡಿ. ಇದು ಮೊನ್ನೆ ನಾವು ಆಟ ಆಡ್ತಾ ಇದ್ರಲ್ಲ, ಇಲ್ಲೆಲ್ಲ ನೋಡಿ ಹಿಂಗೆ ಮಾಡಿಟ್ಟಿದೆ. ಇವಾಗ ನೀರೇನು ಇಲ್ಲ. ಬೆಳಗ್ಗೆ ಇವಾಗ ಸಮಯ ಬಂದು 10 ಗಂಟೆ ಆತಾ, 10 ಗಂಟೆ 9:30. ಬಟ್ ನಾವಿವಾಗ ಬಂದಿದ್ದೀವಿ. ಚೆನ್ನಾಗಿದೆ ತೋಟ. ನಾವೊಂದು ವಿಡಿಯೋ ಮಾಡು.
ಎಂತ ಗೊತ್ತಿಲ್ಲ.
ಅತ್ಯಂತ ಹೋಗ್ಮಾಡು ಮಾವ ಹೋದಲ್ಲಿಂದಲೇ ಹೋಗ್ ಮಾತ್ರ.
ಹಿಂದೆ ಬರ್ತಿದ್ದೆ.
ಅವತ್ತು ಹಿಂದೆ ಬರ್ತಿದ್ದ. ಓ ಮಾವ
ಓ ಮಾವ ಕಾಣ್ತು.
ಅಂತ.
ಎಷ್ಟು ಮೀನಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ, ನಿಮ್ಗೆ ಕಾಣಿಸ್ತಿದ್ಯಾ ನೋಡಿ. ಸಿಕ್ಕಾಪಟ್ಟೆ. ಹೂವಲ್ಲಿ ದೊಡ್ಡದಿದ್ದು ಮಾರಾಯ್ತು ನೋಡಿ, ಎಷ್ಟು ದೊಡ್ಡ ಇದ್ದು ನೋಡೋದು, ದೊಡ್ಡ ದೊಡ್ಡದಿದ್ದು ಅಲ್ಲಿ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಮೀನುಗಳಿದೆ.
ಬಿರಿಯಾನಿ.
ಫ್ರೆಂಡ್ಸ್ ನೋಡಿ, ಹಾಗೆ ಬೆಳಗ್ಗೆನೆ ನೋಡಿ ತೋಟಕ್ಕೆ ಬಂದಿದ್ದೀವಿ ಮಾತಾಡಿಕೊಂಡು. ಹಾಗೆ ನೋಡಿದ್ರಂತೂ ವೆದರ್ ತುಂಬಾ ಚೆನ್ನಾಗಿದೆ. ಏನಂತಂದರೆ ಲೈಟಾಗಿ ಬಿಸಿಲು ಬೇರೆ ಬರ್ತಾಯಿತ್ತು ಆವಾಗ ತಾನೇ 9:30 10 ಗಂಟೆ ಹತ್ತತ್ರ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ. ಪಾಪ ಬೆಳಗ್ಗೆಯಿಂದ ತುಂಬಾ ಒಂಥರ ಕ್ರ್ಯಾಂಕಿಯಾಗಿ ಆಡ್ತಾಯಿದ್ಲು, ಯಾರು ಎತ್ಕೊಂಡ್ರು ಯಾರು ಏನು ಮಾಡಿದ್ರು ಅಳ್ತಾಯಿದ್ಲು. ಇಲ್ಲಿ ಬಂದಿದ ತಕ್ಷಣ ಸ್ವಲ್ಪ ಅವಳಿಗೂ ಖುಷಿ ಆಯಿತು.
ಆ್ಯಂಡ್ ಹಾಗೆಯೇ ನಾವು ಕೂಡ ಅಷ್ಟೇ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ತೋಟದಲ್ಲಿ ಹೋಗೋಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಮ್ಮನ ಮನೆಗೆ ಬಂದಾಗೆಲ್ಲ ಏನೋ ಒಂಥರ ಫುಲ್ ರಿಲ್ಯಾಕ್ಸ್ ಫೀಲಿಂಗಲ್ಲಿ ಇರ್ತೀವಿ.
ಅಮ್ಮನ ಮನೆಗೆ ಬರಬೇಕಾದ್ರೆಲ್ಲ ಅನ್ಕೋತೀನಿ, ಇವತ್ತಂತೂ ಚೆನ್ನಾಗಿ ನಿದ್ದೆ ಮಾಡಬೇಕಪ್ಪ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಬಂದಿರ್ತೀನಿ. ಬಟ್ ಈ ನನ್ನ ಮಗಳೇನು ಮಾಡ್ತಾಳೆ ಅಂತಂದರೆ ಬೆಳಗ್ಗೆ ಬೇಗನೆ ಎದ್ದು ಕೂತ್ಕೊಂಡು ಬಿಡ್ತಾಳೆ. ಆಮೇಲೆ ನನಗಂತೂ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕೆ ಆಗಲ್ಲ. ನಾನೇನು ಅನ್ಕೊತೀನಿ, ಒಂದು 8 ಗಂಟೆವರೆಗೂ ಆರಾಮ್ಸೆ ನಿದ್ದೆ ಮಾಡಬೇಕು ಅಂತ. ಇಲ್ಲಿಗೆ ಬಂದಾಗೆಲ್ಲ ಅದೇ ಫಸ್ಟ್ ಮಾಡೋ ಕೆಲಸ ಅಂದರೆ ಅಲ್ರಾಮ್ ಯಾವ್ದು ಇಟ್ಕೊಳ್ದೆ ಆರಾಮ್ಸೆ ನಿದ್ದೆ ಮಾಡೋದು. ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ ಇದು. ಎಸ್ಪೆಷಲಿ ಮದುವೆ ಆಗಿರೋ ಹೆಣ್ಮಕ್ಳಿಗೆಲ್ಲ ಅನಿಸುತ್ತೆ ಈ ಥರ ಒಂದು ಏನೂ ಟೆನ್ಷನ್ ಇಲ್ಲದೆ ಬೆಳಗ್ಗೆ ಬೇಗ ಏಳಬೇಕು, ಅದು ಇದು ಕೆಲಸಗಳಿದೆ ಅಂತ ಎಲ್ಲ ತಲೆ ಇಲ್ಲದೆ ಆರಾಮ್ಸೆ ಮಲ್ಕೊಳ್ಳೋದು, ಅದೊಂಥರ ಖುಷಿನೇ ಬೇರೆ. ಸೊ ಎಷ್ಟು ಜನ ಇದನ್ನು ರಿಲೇಟ್ ಮಾಡ್ಕೊಳ್ತೀರಾ ಅಂತ ಕಮೆಂಟ್ ಮಾಡಿ.
ಕಳ್ಳ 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 ಕಳ್ಳರು ನಾವೆಲ್ಲರೂ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಗುಜ್ಜೆ ಅಂದರೆ ಹಲಸಿನಕಾಯಿ ಇದು ಚಿಕ್ಕ ಚಿಕ್ಕ ಮಿಡಿಗಳಾಗಿದೆ, ಗುಜ್ಜೆ ಮಿಡಿ ಅಂತ ಹೇಳ್ತೀವಿ ಮರದಲ್ಲಿ ನೋಡಿ. ಆ್ಯಂಡ್ ಇಲ್ಲಿ ನೋಡಿ ಗಾಂಧಾರಿ ಮೆಣಸು. ಗಾಂಧಾರಿ ಬೇಕಾ ಮನೇಲಿದ್ದಲ್ಲ.
ಹಾಗೆ ನಾನು ಮತ್ತು ತಮ್ಮ ಇಲ್ಲಿ ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವನ ಹತ್ರ ಏನೋ ಹಿಂಗೆ ಕತೆಗಳೆಲ್ಲ ಹೇಳ್ತಾ ಇದ್ವಿ. ಹಳೇ ಕತೆಗಳಿರುತ್ತಲ್ವ, ನಾವು ಸ್ಕೂಲ್ ಡೇಸಲ್ಲಿದ್ದಾಗೆಲ್ಲ ಏನೆಲ್ಲ ಮಾಡ್ಕೊಳ್ತಾ ಇದ್ವಿ. ತೋಟಕ್ಕೆಲ್ಲ ಬಂದು ಊಟ, ಬುತ್ತಿ ಎಲ್ಲ ಕಟ್ಕೊಂಡು ಬಂದು ತೋಟದಲ್ಲಿ ಊಟ ಮಾಡೋದು, ಆ ಥರ ಎಲ್ಲ ಮಾಡ್ತಾಯಿದ್ವಿ ಚಿಕ್ಕ ವಯಸ್ಸಲ್ಲಿ. ಅದೇನೋ ಒಂಥರ ಚೆನ್ನಾಗಿತ್ತು ಆಯಿತಾ. ಹಾಗೆ ಇನ್ನೇನು ಅಡಿಕೆ ಎಲ್ಲ ಸೀಸನ್ ಶುರು ಆಯಿತು ಅಲ್ವಾ, ಹಾಗಾಗಿ ಸ್ವಲ್ಪ ತೋಟ ಎಲ್ಲ ಕ್ಲೀನಿಂಗ್ ಕೆಲಸಗಳೆಲ್ಲ ನಡೀತಾ ಇತ್ತು. ಹಾಗೆ ಅದ್ರದ್ದು ಸ್ವಲ್ಪ ಸೌಂಡೆಲ್ಲ ಕೇಳ್ಬೋದು ನಿಮಗೆ, ಅದಕ್ಕೋಸ್ಕರ ನಾನಿಲ್ಲಿ ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಒಪ್ಪಿ ಹಾಯ್.
ಇಲ್ಲಪ್ಪ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೇನು ಅಂತ ಗೊತ್ತಾ ನಿಮಗೆ? ಈ ಥರ ಕಾಯಿ ಇರುತ್ತಲ್ವಾ, ಇದನ್ನು ಈ ಥರ ಮಾಡಿದ್ರೆ ಈ ಥರ ರಕ್ತ ಬಂದಂಗೆ ಆಗತ್ತೆ, ಕೈಯಲ್ಲೆಲ್ಲ ಕೆಂಪು ಕೆಂಪಾಗತ್ತೆ.
ಮನೇಲಿ ಮನೇಲಿ.
ನಾನು ಪಾಪುಗೆ ತೋರಿಸ್ತೀನಿ ಇವಾಗ. ಅಮ್ಮ ಕೈ ನೋಡ್ಮೋಳು, ಕೆಂಪು ಜೀಜಿ ಬಂತು. ಬೊಬ್ಬು ಮಾಡು, ಕಮ್ಮಿ ಮಾಡು, ಬೊಬ್ಬಾಕು. ನಿಂಗೆ ಬೇಡದಾ?
ಅದಕ್ಕೆ
ನಾವು ಚಿಕ್ಕವರಿದ್ದಾವಾಗ ಈ ಥರ ಮಾಡಿಬಿಟ್ಟು ಆಟ ಆಡ್ತಾ ಇದ್ವಿ, ತಾಕ್ತು ಕೈಗೆ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು. ಸೊ ಇವಳಿಗೆ ಅದು ನೋಡಿಬಿಟ್ಟು ಇದು ನನಗೆ ಬೇಡ ಅಂತ ಹೇಳ್ಬಿಟ್ಟು.
ಚೈಲ್ಡ್ಹುಡ್ ಪ್ರ್ಯಾಂಕ್.
ಚೈಲ್ಡ್ಹುಡ್ ಪ್ರ್ಯಾಂಕ್ ಫ್ರೆಂಡ್ಸ್ ಇದು. ಚೈಲ್ಡ್ಹುಡ್ಡಲ್ಲಿ ಈ ಥರ ಪ್ರ್ಯಾಂಕ್ ಮಾಡ್ತಾಯಿದ್ವಿ, ಬಟ್ ಯಾರೂ ನಂಬ್ತಾ ಇರಲಿಲ್ಲ. ಅಷ್ಟೇ ಎಲ್ಲರಿಗೂ ಗೊತ್ತಿತ್ತು ಇದೇ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಮ್ಮ ಮಗಳಿಗೂ ಕೂಡ ಮಾಡಕ್ಕೆ ಹೊರಟೆ, ಬಟ್ ಈಗ ನನಗೆ ಬೇಡ ಇದು ಅಂತ ಹೇಳ್ಬಿಟ್ಟು ಅವಳು ಹೋಗ್ತಾ ಇದ್ದಾಳೆ ಅವಳ ಪಾಡಿಗೆ. ಹಾಗೆ ಇವಾಗ ಒಂದು ರೌಂಡ್ ತೋಟಕ್ಕೆಲ್ಲ ಹೋಗಿದ್ದಾಯಿತು, ಇನ್ನು ಮನೆಗೆ ಹೋಗೋದು. ಇಲ್ಲಿ ನೋಡ್ ಮಗಳು, ಹಕ್ಕಿಗೂಡು ಬಿದ್ದದು.
ಹಕ್ಕಿ ಗೂಡು ನೋಡು ಅಪ್ಪಲ್ಲ. ನೋಡಿ ಫ್ರೆಂಡ್ಸ್, ಅಡಿಕೆ ಮರದಲ್ಲಿ ಹಕ್ಕಿ ಗೂಡೆಲ್ಲ ಇರುತ್ತಲ್ವ, ಅದು ಬಿದ್ದಿದೆ. ಹಕ್ಕಿ ಗೂಡು ಕಂದ ಅದು.
ಹಾಗೆ ಒಂದು ರೌಂಡ್ ತೋಟಕ್ಕೆಲ್ಲ ಹೋಗಿ ಸುತ್ತಿದ್ದಾಯಿತು. ಇವಾಗ ಇನ್ನು ಮನೆಗೆ ಹೋಗೋದು. ಹೋಗ್ತಾ ಒಂದು ಸ್ವಲ್ಪ ಹೂ ಕೊಯ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಇಲ್ಲಿ ಇವಾಗ ಹೂ ಕೊಯ್ಯೋಕ್ಕೆ ಅಂತ ಬಂದಿದ್ದೀವಿ.
ಫ್ರೆಂಡ್ಸ್, ಇದು ನೋಡಿ ಸುರುಳಿ ಹೂ.
ಪಾಪ ನಾ ಕಕ್ಕೊಡಕ.
ಪೂಜೆ ಅಯ್ಯೋ ಇದನ್ನು ಕಟ್ಟಾತು,
ಇನ್ನೇ ಕರಲಿಜ್ಜು ಕೊಡಕಾನು.
ಕಟ್ಟಾತೆಲ್ಲ.
ಈಗ
ಇದೆ ನೋಡಿ ಫ್ರೆಂಡ್ಸ್, ಇದು ಊರ ಸುರುಳಿ ಎಲ್ಲ ಮುರಿದತ್ತು ನನ್ನ ಕೈಯಲ್ಲಿ.
ಅದು ತೋ ಇಡ್ಕಿತ್ತು.
ಅದು ಅರಾಳ ಈ ಮಂತ್ರ.
ಘಮ ಘಮ ಇದ್ದು ಅಂತ ಅದಕ್ಕೆ ಪರಿಮಳ
ಹಿಂಗೇನು ಲಿಟಲ್ ಫ್ಲವರಿಂಗ್ ಅಪ್ಪ ಸೂಜಂಡಿ ಜಜ್ಜಿ.
ಹೊಪ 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 ಈ ಚಾಮಿಗೆ
ಎರಡು ಬೇಕಾಯ್ತು.
ಎರಡು ಸಾಕು, ಹೋಗು. ಆಯ್ತು ಹೋಗಿ, ಈಗ ಕೊಡ್ತೇನೆ.
ಅಯ್ಯೋ ರಾಮ,
ತೋಟದಿಂದ ಬಂದ ನಂತರ ಪಾಪು ಕೂಡ ಸ್ನಾನ ಎಲ್ಲ ಮಾಡಿಸಿದ್ದಾಯಿತು. ಇವಾಗ ಅವಳು ಅಜ್ಜಿ ಜೊತೆ ಆಟ ಆಡ್ತಾ ಇದ್ದಾಳೆ. ಹಾಗೆ ಮನೆಯಿಂದ ಬರ್ತಾ ಒಂದು ಸ್ವಲ್ಪ ಹೂವಿನ ಬೀಜಗಳೆಲ್ಲ ತೊಗೊಂಡು ಬಂದಿದ್ದೆ. ಇಲ್ಲಿ ಅಮ್ಮ ಬೇಕು ಅಂತ ಹೇಳಿದರು ಅಂತ ಹೇಳಿಬಿಟ್ಟು ಹಾಗೆ ಅದನ್ನು ಹಾಕೋಣ ಅಂತ ನನ್ನ ತಮ್ಮ ಕೂಡ ಹೊರಟಿದ್ದ. ಇನ್ನೇನು ಅಷ್ಟರಲ್ಲಿ ಏನಾಯಿತು ಅಂತ ನೋಡಿ ಇವಾಗ.
ಎಂತಾತು ಮಗಳು ಬಾ ಚಾಮಿ. ಅಯ್ಯೋ
ನೀನು ಮರ್ಯಾದೆಲಿ ಕರ್ಕೊಂಡು ಹೋಗೋದು ಜಾಣೋ.
ನಾವು ಬಿತ್ತಾಕುವ ಆತ, ನಾವು ಬಿತ್ತಾಕುವ. ಮಾವ ಹೆಂಗೋ ರಜೆ ಬಿತ್ತುಕೊಂಡು ಹೆಂಗಡೆ ಹಾಕುತ್ತೀಯ? ಹೋಗೇಡ ನೀನು.
ಮಾವ ಮತ್ತೆ ಸೊಸೆಗೆ ಜಗಳ ಆಗಿದೆ ಫ್ರೆಂಡ್ಸ್.
ಮಾವ ಮತ್ತೆ ಸೊಸೆಯ ನಡುವೆ ಬಿರುಕು ಉಂಟು.
ಹಾಗೆ ನೋಡಿ ಅವನು ನಾನೇ ಹಾಕ್ತೀನಿ ಬಿಡು, ನಿನ್ನ ಹತ್ರ ಕೊಟ್ಟರೆ ಎಲ್ಲೆಲ್ಲಿ ಇಸ್ದು ಬಿಡ್ತೀಯಾ ಅಂತ ಹೇಳ್ಬಿಟ್ಟು ತೊಗೊಂಡೋಗಿದ್ದ. ಅಷ್ಟರಲ್ಲಿ ಇವಳಿಗೆ ಸಿಟ್ಟು ಬಂತು, ಅಳು ಬಂತು. ಹಾಗೆ ಹೆಂಗೋ ಸಮಾಧಾನ ಮಾಡ್ತಾ ಇದ್ದಾಳೆ. ನನ್ನ ಹತ್ರನೂ ಬರ್ತಾ ಇರಲಿಲ್ಲ. ನನಗಂತೂ ಇವಳು ಮಾಡೋದು ನೋಡಿ ನಗುನೇ ಬರ್ತಾಯಿತ್ತು. ಯಾಕೆಂತಂದರೆ ಈ ಥರನೇ ಮಾಡ್ತಿರ್ತಾಳೆ ಒಂದೊಂದ್ಸಲಿ ಅಂತೂ, ಮಕ್ಳು ಹಂಗೆ ಅಲ್ವಾ. ಇವಾಗ ನೋಡಿ ಚಿಕ್ಕಮ್ಮನ ಜೊತೆ ಹೋಗಿದ್ದಾಳೆ. ಸ್ವಲ್ಪ ಹೊತ್ತು ಸಮಾಧಾನ ಆಗಿದ್ದ ತಕ್ಷಣ ಮತ್ತೆ ಒಂದಾಗ್ಬಿಡ್ತಾರೆ ಇಬ್ಬರೂ. ಇವಾಗ ಅವನನ್ನು ಕಂಡ್ರೇನೆ ಕೋಪ ಬರೋ ಥರ ಮಾಡ್ತಾಯಿದ್ಲು. ಹಿಂಗೆ ಅಲ್ವಾ, ಎಲ್ಲಿ ಯಾರ ಮನೇಲಾದರೂ ಈ ಥರ ಎಲ್ಲ ಆಗತ್ತಾ ಅಂತ ಹೇಳ್ಬಿಟ್ಟು ನನಗೂ ಕೂಡ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಆಮೇಲೆ ಒಂದು ಸ್ವಲ್ಪ ಹೊತ್ತಲ್ಲೇ ಜೊತೆಗೇ ಓಡಾಡ್ಕೊಂಡಿರ್ತಾರೆ ಅಂತಾರ. ನಾನಂತೂ ನಗ್ತಾ ಇದ್ದೆ, ಯುದ್ಧ ಆಗೋಯ್ತು ಇಲ್ಲಿ ಅಂತ ಮಾವನಿಗೂ ಮತ್ತು ಸೊಸೆಗೂ ಅಂತ ಹೇಳ್ಬಿಟ್ಟು ನಾವಿಬ್ಬರು ನಗ್ತಾ ಇದ್ವಿ. ಆ್ಯಂಡ್ ಇವತ್ತು ಸಂಜೆನೇ ನಾವು ಕೂಡ ಹೊರಡೋರಿದ್ವಿ. ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನು ಇಲ್ಲ, ವೀಡಿಯೋ <laughs> ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಅಂತಂದರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.